ದೇಶ ಪ್ರೇಮ ಬೆಳೆಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. 78ನೇ ವರ್ಷದ ಧ್ವಜಾರೋಹಣ ನಮ್ಮೆಲ್ಲರ ಹೆಮ್ಮೆ. ಕಮಲ್ ಕುಮಾರ್. ನಗರದ ಜೆಸಿಐ ಭವನದಲ್ಲಿ ರಾಯಚೂರು ಜಿಲ್ಲಾ ವಾಣಿಜ್ಯೋದ್ಯಮ ಸಂಘದ ಅಧ್ಯಕ್ಷರಾದ ಕಮಲ್ ಕುಮಾರ್ ಅವರ ನೇತೃತ್ವದಲ್ಲಿ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ BR Ambedkar ಅವರ ಭಾವಚಿತ್ರಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ವಾಣಿಜ್ಯೋದ್ಯಮ ಸಂಘದ ಅಧ್ಯಕ್ಷರು, ಮಹಿಳೆಯರು ಮತ್ತು ಚಿಕ್ಕ ಮಕ್ಕಳ ಅಮೃತಹಸ್ತದಿಂದ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ವಾಣಿಜ್ಯೋದ್ಯಮ ಸಂಘದ ಅಧ್ಯಕ್ಷರಾದ ಕಮಲ್ ಕುಮಾರ್ ಅವರು, ಕಳೆದ ಸುಮಾರು ವರ್ಷಗಳಿಂದ ಈ ಜೆಸಿಐ ಭವನದಲ್ಲಿ ಆಗಸ್ಟ್ 15 ಮತ್ತು ಜನವರಿ 26ರ ಧ್ವಜಾರೋಹಣವನ್ನು ನೆರವೇರಿಸುತ್ತಾ ಬಂದಿದ್ದೇವೆ. ನಮ್ಮ ದೇಶವೆಂದರೆ ನಮಗೆ ಹೆಮ್ಮೆ ಮತ್ತು ಗೌರವದ ವಿಷಯವಾಗಿದೆ. ಅದರಲ್ಲಿ 78ನೇ ವರ್ಷದ ದಿನವೆಂದರೆ ಇಡೀ ವಿಶ್ವವೇ ನಮ್ಮ ದೇಶವನ್ನು ನಿರ್ಭರಗಾಗಿ ನೋಡುವಂತಹ ಅಭಿವೃದ್ಧಿ ಪಥದಲ್ಲಿ ನಮ್ಮ ದೇಶ ಸಾಗುತ್ತಿರುವುದು ನಮಗೆ ತುಂಬಾ ಹೆಮ್ಮೆ ಅನಿಸುತ್ತದೆ. ಮುಂದಿನ ನಮ್ಮ ಯುವ ಪೀಳಿಗೆಯೂ ಸಹಿತ ದೇಶ, ನಾಡು, ಭಾಷೆ, ನೆಲ, ಜಲಗಳ ಬಗ್ಗೆ ದೇಶ ಪ್ರೇಮ ಬೆಳೆಸಿಕೊಂಡು ಮುಂದೆ ಸಾಗಬೇಕೆಂದು ಹೇಳಿದರು.
ಇದು 78th Independence Day ನಾವು ಸೆಲೆಬ್ರೇಟ್ ಮಾಡ್ತಿದ್ವಿ. And on this occasion, on behalf of JCI Raichur ಮತ್ತು Raichur District Chamber of Commerce Industry ಎಲ್ಲರಿಗೆ ಶುಭಾಶಯಗಳು. ಆ್ಯಂಡ್ ನಾವೆಲ್ಲರೂ ಕೂಡಿ ಇದು ಒಂದು ಹೊಸ ನಮ್ಮ ಜಗ, ಹೊಸ ನಮ್ಮ ಸ್ಟೇಟ್, ಹೊಸ ನಮ್ಮ ದೇಶಿಗೆ ಎಲ್ಲರೂ ಶ್ರಮಪಟ್ಟು let us do a better. We have huge opportunity, and specially youth ಕ್ರೌಡಿಗೆ ಅದೇ ಕೇಳಕತ್ತೀನಿ, let us together make it big. ಎಲ್ಲರಿಗೆ ಮತ್ತೊಮ್ಮೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಈ ಸಂದರ್ಭದಲ್ಲಿ ಕಬ್ ಶಾಲೆಯ ಮುಖ್ಯ ಗುರುಗಳು, ಉಪನ್ಯಾಸಕರು, ಮಹಿಳೆಯರು ಹಾಗೂ ಸಿಬ್ಬಂದಿಗಳು, ಮಕ್ಕಳು ಉಪಸ್ಥಿತರಿದ್ದರು.